ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು Shruti Patil. Bigg Boss season Kannada finally variety surprise. Yes, Kannada ಕಿರುತೆರೆಯಲ್ಲಿ bigg boss ಅಬ್ಬರ ಮತ್ತೆ ಶುರುವಾಗಲಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಎಂದಿನಂತೆ Bigg Boss Kannada season five ಕಾರ್ಯಕ್ರಮ ಇನ್ನು ಕೆಲವೇ ತಿಂಗಳುಗಳಲ್ಲಿ ಆರಂಭವಾಗಲಿದೆ. Bigg Boss Kannada season four ಗೆದ್ದ ಪ್ರಥಮ್ ಆರ್ಡರ್ is passed. ಈಗಾಗಲೇ ಪ್ರಸಾರ ಆಗಿರುವ ನಾಲ್ಕು ಆವೃತ್ತಿಗಳಿಗಿಂತಲೂ ಐದನೇ ಆವೃತ್ತಿಯಲ್ಲಿ ಅಂದ್ರೆ ಸೀಸನ್ ಫೈವ್ ನಲ್ಲಿ ಸರ್ಪ್ರೈಸ್ ಜಾಸ್ತಿ ಇದೆಯಂತೆ. ಹಾಗಂತ ಬಿಗ್ ಬಾಸ್ ಕಾರ್ಯಕ್ರಮದ master mind Gurudas Shenoy tweet ಮಾಡಿದ್ದಾರೆ. ಗುರುದಾಸ್ ಶೆಣೈ ಮಾಡಿರುವ ಈ ಟ್ವೀಟ್ಗೆ ನಾನು ಕೂಡ ಉತ್ಸುಕನಾಗಿದ್ದೇನೆ ಎಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್. ಕಳೆದ ನಾಲ್ಕು ಸೀಸನ್ಗಳಲ್ಲಿ ಹೋಸ್ಟ್ ಆಗಿ ಕಾರ್ಯಕ್ರಮ ಯಶಸ್ವಿಯಾಗಲು ಪ್ರಮುಖ ಪಾತ್ರ ವಹಿಸಿದ್ದ ಕಿಚ್ಚ ಸುದೀಪ್ Bigg Boss Kannada ಐದರಲ್ಲೂ ಅದೇ ಕೆಲಸ ನಿರ್ವಹಿಸಲಿದ್ದಾರೆ. Bigg Boss Kannada ಸೀಸನ್ ಐದು ತೆರೆಮರೆಯ ಕೆಲಸಗಳಲ್ಲಿ ಈಗಾಗಲೇ ಚಾಲನೆ ನೀಡಲಾಗಿದೆ. ಹೆಚ್ಚು ಸರ್ಪ್ರೈಸ್ಗಳಿವೆ ಎಂದು ಹೇಳಿರೋದ್ರಿಂದ ಕುತೂಹಲ ಕೂಡ ಡಬಲ್ ಆಗಿದೆ. ಒಟ್ಟಾರೆ ಬಿಗ್ ಬಾಸ್ ಈ ವರ್ಷ ಕಾಮನ್ ಮ್ಯಾನ್ಗಂತೂ ಆಲ್ರೆಡಿ ಒಂದ್ ರೀತಿ ಸರ್ಪ್ರೈಸ್ ಕೊಟ್ಟಿದ್ದಾಯ್ತು. ಸೊ ಇದೀಗ ಮತ್ತಷ್ಟು ಹತ್ತು ಹಲವು ಸರ್ಪ್ರೈಸ್ಗಳು ಬಿಗ್ ಬಾಸ್ನಲ್ಲಿ ಇರಲಿವೆ ಅಂತೆ. ಹಾಗಾದ್ರೆ ಬಿಗ್ ಬಾಸ್ನಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ, ಬಿಗ್ ಬಾಸ್ನಲ್ಲಿ ಏನೆಲ್ಲ ಸ್ಪೆಷಾಲಿಟಿಗಳಿರುತ್ತೆ ನೋಡೋ ಕುತೂಹಲ ನಿಮ್ಗಿದ್ರೆ ಮಿಸ್ ಮಾಡದೆ ನೋಡ್ತಾರಿ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.